ಸ್ನೇಹಿತರೆ, ಇಂದು ಡಿಸೆಂಬರ್ ಹದಿನೈದನೇ ತಾರೀಕು ಮಾರ್ಗಶಿರ ಮಾಸದ ಭಾನುವಾರದ ದಿನ, ಪರಮ ಪವಿತ್ರವಾದಂಥ ದಿನ, ಅದೃಷ್ಟ ತಂದು ಕೊಡುವಂಥ ದಿನ, ಯೋಗ ಸಿದ್ಧಿ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಇವತ್ತು ಐವತ್ತೆಂಟು ವರ್ಷಗಳಿಗೊಮ್ಮೆ ಬರುವಂಥ ಬಹಳ ಪವರ್ಫುಲ್ ದಿನ ಅಂತಲೇ ಹೇಳಲಾಗುತ್ತೆ. ಈ ಒಂದು ಪೌರ್ಣಮಿನ ಮಾರ್ಗಶಿರ ಪೌರ್ಣಮಿ ಅಂತ ಕರಿತೀವಿ, ಹೊಸ್ತಿಲ ಹುಣ್ಣಿಮೆ ಅಂತ ಕೂಡ ಕರಿತೀವಿ, ದತ್ತ ಜಯಂತಿ ಕೂಡ ಇದೆ ಸ್ನೇಹಿತರೆ. ಮಾರ್ಗಶಿರ ಪೌರ್ಣಮಿ ಅಂದರೆ ಹೆಚ್ಚೇನು ಹೇಳೋ ಅವಶ್ಯಕತೆ ಇಲ್ಲ. ಮಾರ್ಗಶಿರ ಮಾಸ ಅಂದರೆ ಮಹಾಲಕ್ಷ್ಮಿಯ ಮಾಸ ಅಂತಲೇ ಹೇಳ್ಬೋದು. ಈ ದಿನ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದ, ಮಹಾಲಕ್ಷ್ಮಿಯನ್ನು ಭಕ್ತಿ ಭಾವದಿಂದ ವ್ರತಾಚರಣೆಯನ್ನು ಮಾಡೋದ್ರಿಂದ ಸರ್ವ ಸಂಪತ್ತು ನಮಗೆ ವೃದ್ಧಿಸುತ್ತೆ, ಅದೃಷ್ಟ ಹಣ ನಮಗೆ ಕೈಗೂಡುತ್ತೆ. ಯಾವುದಾದ್ರೂ ಇಚ್ಛೆ ಕೋರಿಕೆಗಳಿದ್ರೂ ಆ ತಾಯಿಯಲ್ಲಿ ಭಕ್ತಿ ಭಾವದಿಂದ ಬೇಡ್ಕೊಂಡ್ರೆ ಸಾಕು ಸ್ನೇಹಿತರೆ, ಅದೆಲ್ಲವೂ ಕೂಡ ನೆರವೇರಿ ಅದೃಷ್ಟವಂತರಾಗ್ತೀವಿ ಅಂತಲೇ ಹೇಳಬೇಕು ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ತಪ್ಪದೆ ಅಮ್ಮನವರ ಆರಾಧನೆ ಮಾಡಿ, ಅಮ್ಮನವರ ಆರಾಧನೆ ಮಾಡಿ ಯಾರು ಅಮ್ಮನವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಆ ತಾಯಿಗೆ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಭಕ್ತಿ ಭಾವದಿಂದ ಕೇಳ್ಕೊತಾರೋ ಅಂಥವರ ಇಷ್ಟಾರ್ಥಗಳನ್ನೆಲ್ಲ ಆ ತಾಯಿ ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಅಮ್ಮನವರಿಗೆ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಬಹಳ ಪ್ರಿಯಕರ. ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಭೂಲೋಕದಲ್ಲಿ ಸಂಚರಿಸುತ್ತಿರುವಂಥ ಮಹಾಲಕ್ಷ್ಮಿಗೆ ಈ ಒಂದು ಪೌರ್ಣಮಿ ಬಹಳ ಪ್ರಿಯಕರವಾದಂಥದ್ದು. ಆ ತಾಯಿ ಭೂಲೋಕದಲ್ಲಿ ಸಂಚಾರವಿರೋದ್ರಿಂದ ಈ ಸಂದರ್ಭದಲ್ಲಿ ಆ ತಾಯಿಯನ್ನು ಬರಮಾಡ್ಕೊಳ್ಬೇಕಾಗತ್ತೆ. ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಸ್ನಾನಾದಿಗಳನ್ನು ಮಾಡಿಕೊಂಡು, ನೀವು ಕೂಡ ಅಚ್ಚುಕಟ್ಟಾಗಿ ಅಲಂಕಾರವನ್ನು ಮಾಡಿಕೊಂಡು ಆ ತಾಯಿಯನ್ನು ಆವಾಹನೆ ಮಾಡಿಕೊಂಡು ಆ ತಾಯಿಗೆ ದೀಪಾರಾಧನೆಯನ್ನು ಮಾಡುವ ಮುಖಾಂತರ, ನೈವೇದ್ಯವನ್ನು ಇಡುವ ಮುಖಾಂತರ ಆ ತಾಯಿಯ ಕೃಪಾ ಕಟಾಕ್ಷವನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂತಹ ಈ ಒಂದು ಈ ಮಾಸದ ಒಂದು ಪೂಜಾ ವಿಧಿವಿಧಾನಗಳನ್ನು ಮಾಡ್ಕೊಳ್ಳಿ. ನೀವು ಏನು ಹಾಗೇನೆ ಮಾಡಬೇಕು, ವ್ರತಾಚರಣೆಯನ್ನು ಮಾಡಬೇಕು ಅಂತೇನಿಲ್ಲ. ಗುರುವಾರದ ದಿನ ಪ್ರತ್ಯೇಕವಾಗಿ ವ್ರತಾಚರಣೆಯನ್ನು ಮಾಡ್ಕೊಳ್ಬೋದು. ಈ ದಿನ ನೀವು ಹಾಗೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಕ್ಕೆ ನೀವು ಈ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಆ ತಾಯಿಯನ್ನು, ಆ ತಾಯಿಯ ಕೃಪೆಯನ್ನು ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಈ ದಿನ ಅಷ್ಟೊಂದು ಅದ್ಭುತವಾದಂಥ ದಿನ. ಈ ಒಂದು ಪರಮ ಪವಿತ್ರ ದಿನದಂದು ನಾನು ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆಯಿಂದ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಪರಿಹಾರವನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬಿರಿಯಾನಿ ಎಲೆ ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥದ್ದು. ಬಿರಿಯಾನಿ ಎಲೆಯಿಂದ ನಾವು ಅನೇಕ ರೀತಿಯ ತಂತ್ರಮಂತ್ರಗಳನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಬಿರಿಯಾನಿ ಎಲೆಯಿಂದ ನಾವು ವಾಸ್ತು ದೋಷವನ್ನು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಗೃಹದಲ್ಲಿ ಏನಾದರೂ ಕೆಟ್ಟ ಶಕ್ತಿಗಳಿದ್ದರೆ ಧೂಪದ ಮುಖಾಂತರವಾಗಿ ಅದು ಈ ಒಂದು ಬಿರಿಯಾನಿ ಎಲೆಯನ್ನು ನಾವು ಸುಡೋದ್ರಿಂದ ಅದರ ವಾಸನೆಯಿಂದ ಮನೆಯಲ್ಲಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ನಿವಾರಣೆಯಾಗಿ ಅದೃಷ್ಟವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರ ಕೂಡ ನಿಮಗೆ ಅತ್ಯದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಸಾಯಂಕಾಲ ಸಮಯದಲ್ಲಿ ಮಾಡ್ಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ ಇದು. ಸಾಯಂಕಾಲ ದೀಪಾರಾಧನೆ ಮಾಡ್ಕೊಂಡು ನಂತರವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ನಿಮಗೆ ಅತ್ಯಂತ ಯೋಗವನ್ನು ತಂದುಕೊಡುತ್ತೆ. ನೀವು ಆಸೆ ಪಟ್ಟ ಎಲ್ಲ ಕನಸುಗಳು ಕೂಡ ಸಂವತ್ಸರ ಮುಗಿಯೋದ್ರೊಳಗಡೆ ಖಂಡಿತವಾಗಿ ನೆರವೇರುತ್ತೆ. ಒಮ್ಮೆ ನೀವು ಪ್ರಯತ್ನ ಮಾಡಿ. ಯಾಕಂದರೆ ಈ ಬಿರಿಯಾನಿ ಎಲೆಯ ಪ್ರಯತ್ನವನ್ನು ಸಾಕಷ್ಟು ಜನರು ಮಾಡ್ಕೊಂಡಿದ್ದಾರೆ. ಈ ತಂತ್ರವನ್ನು ತುಂಬ ಜನ ಮಾಡಿಕೊಂಡು ಅದರಿಂದ ಫಲಿತಾಂಶವನ್ನು ಪಡೆದುಕೊಂಡು ಸಾಕಷ್ಟು ಖುಷಿಯನ್ನು ಪಟ್ಟಿದ್ದಾರೆ. ಯಾಕಂದರೆ ಬಿರಿಯಾನಿ ಎಲೆ ಅನ್ನೋದು ಪ್ರಕೃತಿ ದತ್ತವಾಗಿ ನಮಗೆ ಸಿಕ್ಕಿರುವಂಥ ಒಂದು ವರ ವರದಾನ ಅಂತಲೇ ಹೇಳ್ಬೋದು. ಅದರಲ್ಲೂ ಅಮ್ಮನವರಿಗೆ ಈ ಮಸಾಲ ಪದಾರ್ಥಗಳು ಅಂತಂದರೆ ತುಂಬಾ ಇಷ್ಟ. ಚಕ್ಕೆ, ಲವಂಗ, ಈ ರೀತಿ ಬಿರಿಯಾನಿ ಎಲೆಗಳಾಗಿರ್ಬೋದು, ಇದೆಲ್ಲ ಕೂಡ ಅಮ್ಮನವರಿಗೆ ಅದರ ಸುವಾಸನೆ ತುಂಬಾ ಇಷ್ಟಪಡ್ತಾರೆ. ಲವಂಗದ ಎಣ್ಣೆ, ಲವಂಗದ ಒಂದು ದೀಪಾರಾಧನೆ, ಲವಂಗದಿಂದ ಮಾಡುವಂತಹ ತಂತ್ರಗಾರಿಕೆಗಳಿಗೆ ಅಮ್ಮನವರು ತಲೆಬಾಗಿ ಅಮ್ಮನವರು ನಮಗೆ ಬೇಡಿದ ವರಗಳನ್ನು ಕೊಡ್ತಾರೆ. ಅಂದರೆ ನಾವು ಕೇಳಿದಂಥ ಇಚ್ಛೆಗಳನ್ನೆಲ್ಲ ತಥಾಸ್ತು ಅಂತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಬಿರಿಯಾನಿ ಎಲೆ ಅಂತ ಆ ಎಲೆಯ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ತುಂಬ ಜನ ಅಂದ್ಕೋತಾ ಇರ್ತಾರೆ, ಯಾಕಪ್ಪ ನಮಗೆ ಬರೀ ಬಡತನವೇ ಕಾಡ್ತಾ ಇದೆ, ಯಾಕೆ ನಮಗೆ ಬರೀ ಇಷ್ಟು ಕಷ್ಟಗಳು ಕಾಡ್ತಾ ಇದೆ, ನಮಗೆ ಯಾವಾಗ ಅದೃಷ್ಟ ಬರುತ್ತೆ, ನಾವು ಯಾವಾಗ ಶ್ರೀಮಂತಿಕೆ ಜೀವನವನ್ನು ಬಾಳ್ತೀವಿ, ನಾವು ನಮಗೇನು ದೇವರು ಹಣೆಯಲ್ಲಿ ಅದೃಷ್ಟ ಅನ್ನೋದೇ ಬರ್ದಿಲ್ವಾ, ಬರೀ ಕಷ್ಟಗಳನ್ನೇ ನಮಗೆ ಕೊಟ್ಬಿಟ್ಟಿದ್ದಾನ, ಈ ಕಷ್ಟಗಳ ಸಂಕೋಲೆಯಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ಯಾವ ರೀತಿಯಾಗಿ ನಮ್ಮ ಜೀವನ ಮುಂದೆ ಇರುತ್ತೆ ಅನ್ನೋ ಒಂದು ಭಯಭೀತಿಯಲ್ಲಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಕೆಲವೊಂದಿಷ್ಟು ತಂತ್ರಗಾರಿಕೆಗಳನ್ನು ಅವರು ಮನಸ್ಪೂರ್ವಕವಾಗೂ ಕೂಡ ಮಾಡ್ಕೊಳ್ಳಲ್ಲ. ಈ ಕಡೆ ಕೇಳಿ ಈ ಕಡೆ ಬಿಟ್ಟು ಬಿಡ್ತಾರೆ, ಅಯ್ಯೋ ಅದೆಲ್ಲ ಸುಳ್ಳೇನೋ ಅಂತ ಕೂಡ ಭಾವಿಸ್ತಾರೆ. ಆದರೆ ತುಂಬ ಜನ ಇದರಿಂದ ಮಾಡಿಕೊಂಡು ಪ್ರಯೋಜನವನ್ನು ಪಡೆದಿದ್ದಾರೆ. ನೀವು ಭಕ್ತಿ ಭಾವದಿಂದ, ನೀವು ಶ್ರದ್ಧೆಯಿಂದ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ಒಂದು ತಂತ್ರವನ್ನು ಮಾಡ್ತೀವಿ ಅಂದ್ರೂ ಕೂಡ ಅಲ್ಲಿ ನಂಬಿಕೆ ಬಹಳ ಮುಖ್ಯವಾಗುತ್ತೆ. ಎರಡೆರಡು ಮನಸ್ಸಿನಿಂದ ಮಾಡೋದಾದ್ರೆ ನೀವು ಮಾಡುವಂಥ ಅವಶ್ಯಕತೆನೇ ಇರೋದಿಲ್ಲ. ಯಾಕಂದರೆ ಎರಡೆರಡು ಮನ್ ಮನಸ್ಸಿನಿಂದ ನಾವು ತಂತ್ರಗಾರಿಕೆ ಮಾಡಿಕೊಂಡ್ರೆ ಅದರಲ್ಲಿ ಖಂಡಿತವಾಗಿ ಪೂರ್ಣ ಫಲವನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಒಂದು ಒಳ್ಳೆ ಮನಸ್ಸಿಂದ, ಒಂದು ಒಳ್ಳೆ ನಿರ್ಧಾರದಿಂದ ಈ ಒಂದು ತಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಳಿ. ಖಂಡಿತವಾಗಿ ಸ್ನೇಹಿತರೆ ಇದು ನಿಮಗೆ ಫಲವನ್ನು ಕೊಟ್ಟೆ ಕೊಡುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ಮನುಷ್ಯ ಪಾಸಿಟಿವ್ ಆಗಿ ಚಿಂತೆ ಮಾಡಬೇಕು, ಚಿಂತನೆಗಳು ಧನಾತ್ಮಕವಾಗಿರಬೇಕು. ಆವಾಗ ಮಾತ್ರ ಮಾಡುವಂಥ ಕೆಲಸದಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಸ್ನೇಹಿತರೆ. ಹಾಗಾಗಿ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ಬಿರಿಯಾನಿ ಎಲೆಯ ಒಂದು ತಂತ್ರ ಖಂಡಿತವಾಗಿ ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ಈ ದಿನ ಅದ್ಭುತವಾದಂಥ ದಿನ ಆಗಿರೋದ್ರಿಂದ ಧನಾಭಿವೃದ್ಧಿಗೋಸ್ಕರ ನಾವು ನಾನಾ ರೀತಿಯ ತಂತ್ರಗಾರಿಕೆಗಳನ್ನು ಮಾಡ್ಕೊಳ್ಬೋದು. ಕಲ್ಲುಪ್ಪನ್ನು ಕೊಂಡ್ಕೊಂಡು ಬರ್ಬೋದು, ಅರಿಶಿನವನ್ನು ಕೊಂಡ್ಕೊಂಡು ಬರೋದು, ಲವಂಗವನ್ನು ಕೊಂಡ್ಕೊ ಬರೋದು, ಏಲಕ್ಕಿಯನ್ನು ಕೊಂಡ್ಕೊ ಬರೋದು. ಇದನ್ನು ಇದ್ರ ಪ್ರಕಾರವಾಗಿ ನಾವು ಅದನ್ನು ತಗೊಂಡು ಬಂದು ಈ ಪದಾರ್ಥಗಳನ್ನ ತಂದು ಅಮ್ಮನವರ ಮುಂದೆ ಇಟ್ಟು ಪೂಜಿಸಿದ್ರು ಕೂಡ ಲಕ್ಷ್ಮಿಯ ಕಟಾಕ್ಷ ನಮಗೆ ಸಿಗುತ್ತೆ ಸ್ನೇಹಿತರೆ. ಅದೇ ಪ್ರಕಾರದಲ್ಲಿ ಬಿರಿಯಾನಿ ಎಲೆಯನ್ನು ಕೊಂಡ್ಕೊಂಡು ಬನ್ನಿ. ಈ ದಿನ ಬಿರಿಯಾನಿ ಎಲೆ ಚೆನ್ನಾಗಿರ್ಬೇಕು, ಶೇಪ್ ಎಲ್ಲ ಚೆನ್ನಾಗಿರ್ಬೇಕು, ಎಲ್ಲೂ ಕೂಡ ತೂತು ಆಗಿರೋದು ಅರ್ಧೋಗಿರೋದು ಆಗಿರ್ಬಾರ್ದು. ಒಳ್ಳೆ ಶೇಪ್ ಇರುವಂಥ ಬಿರಿಯಾನಿ ಎಲೆಯನ್ನು ತೆಗೆದುಕೊಂಡು ಅದಕ್ಕೆ ನೀವು ಒಂದು ಹಸಿರು ಬಣ್ಣದ ಸ್ಕೆಚ್ ಪೆನ್ ತೆಗೆದುಕೊಳ್ಳಿ. ಹಸಿರು ಬಣ್ಣ ತುಂಬ ಸೂಕ್ತವಾದಂಥದ್ದು ಬಿರಿಯಾನಿ ಎಲೆ, ಅಥವಾ ಹಳದಿ ಬಣ್ಣದ ಸ್ಕೆಚ್ ಪೆನ್ ಕೂಡ ತಗೊಳ್ಬೋದು. ಈ ದಿನ ಭಾನುವಾರ ಆಗಿರೋದ್ರಿಂದ ಹಳದಿ ಬಣ್ಣ ತುಂಬ ಸಕ್ಸಸ್ಸನ್ನು ಕೊಡುತ್ತೆ, ಹಸಿರು ಕೂಡ ಸಕ್ಸಸ್ಸನ್ನು ಕೊಡುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ತುಂಬ ದಿವಸದಿಂದ ಅನ್ಕೋತಾ ಇರ್ತೀರ, ನಾನೊಂದು ಮನೆ ಮಾಡ್ಕೊಳ್ಬೇಕು, ನಂಗೊಂದು ಸ್ವಂತ ಮನೆ ಬೇಕು, ನಾನೊಂದು ಕಾರ್ ತಗೋಬೇಕು, ನಾನೊಂದಿಷ್ಟು ಜಮೀನು ತಗೋಬೇಕು, ನಂಗೆ ಇಷ್ಟು ದುಡ್ಡು ಬೇಕು, ನನಗೆ ಹಣದ ಸಮಸ್ಯೆ ಇದೆ, ನನಗೆ ತುಂಬ ಕಷ್ಟ ಇದೆ ಹಣಕ್ಕೆ, ನಾವು ಕೂಡ ಚೆನ್ನಾಗಿರ್ಬೇಕು ಲೈಫಲ್ಲಿ, ನಮ್ಮ ಮಗನಿಗೆ ಕೆಲಸ ಸಿಗಬೇಕು, ಮಗಳಿಗೆ ಮೆಡಿಕಲ್ ಸೀಟ್ ಸಿಗಬೇಕು, ಇಂಜಿನಿಯರಿಂಗ್ ಸೀಟ್ ಸಿಗಬೇಕು, ಹೀಗೆ ಏನೆಲ್ಲ ಕನಸುಗಳಿರುತ್ತೆ, ಏನೆಲ್ಲ ಆಸೆಗಳಿರುತ್ತೆ. ಪ್ರತಿ ಮನುಷ್ಯನಲ್ಲೂ ಕೂಡ ಆಸೆ ಕನಸು ಇರುವುದು ಸರ್ವೇ ಸಾಮಾನ್ಯ. ಆದರೆ ಅದು ಯಾವುದು ಈಡೇರ್ತಾ ಇದ್ದಂಥ ಸಂದರ್ಭದಲ್ಲಿ ಮನಸ್ಸನ್ನು ಹೊಡ್ಕೊಳ್ತೀವಿ ಅಂದರೆ ಮನಸ್ಸು ತುಂಬ ಭಾರವಾಗುತ್ತೆ. ನನಗೆ ಯಾಕೆ ಮಾತ್ರ ಈ ರೀತಿ ಕಷ್ಟಗಳಾಗ್ತದೆ, ಅದನ್ನೆಲ್ಲ ಯಾವ ರೀತಿ ನಾವು ಪರಿಹಾರ ಮಾಡ್ಕೊಳ್ಳೋದು ಅಂತೇಳಿ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರ ನಿಮಗೆ ಖಂಡಿತವಾಗ್ಲೂ ಸಕ್ಸಸ್ಸನ್ನು ಕೊಡುತ್ತೆ ಸ್ನೇಹಿತರೆ. ಪ್ರಯತ್ನ ಪಟ್ಟು ನೋಡಿ, ಯಾಕಂದರೆ ಈ ದಿನ ಅದ್ಭುತವಾದಂಥ ದಿನ. ಈ ದಿನ ಮಾಡುವಂಥ ತಂತ್ರಗಳು ಖಂಡಿತವಾಗ್ಲೂ ಕೈ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಸಾಯಂಕಾಲ ದೀಪಾರಾಧನೆಯನ್ನು ಮಾಡಿಕೊಂಡು ಅನಂತರವಾಗಿ ಒಂದು ಒಳ್ಳೆ ಬಿರಿಯಾನಿ ಎಲೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಹಳದಿ ಬಣ್ಣದಾಗಲಿ ಅಥವಾ ಹಸಿರು ಬಣ್ಣದಾಗಲಿ ಸ್ಕೆಚ್ ಪೆನ್ ತಗೊಳ್ಳಿ. ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಳ್ಳಿ, ಮನಸ್ಸಲ್ಲಿ ಮನಸ್ಸಲ್ಲಿ ಹೇಳ್ಕೊಂಡು ಬಾಯಲ್ಲಿ ಹೇಳ್ಕೊಂಡು ಅದನ್ನು ಬರೀರಿ. ಆ ಒಂದು ಎಲೆ ಮೇಲೆ ಬರೆದ್ಬಿಟ್ಟು ದೇವರದ ಒಂದು ತುಪ್ಪದ ದೀಪವನ್ನು ನೀವು ಬೆಳಗ್ಸಿರ್ತೀರಲ್ವ, ದೇವರ ಮನೆಯಲ್ಲಿ ಅಮ್ಮನವರ ಒಂದು ಪೂಜಾ ಮಂದಿರದಲ್ಲಿ ತುಪ್ಪದ ದೀಪವನ್ನು ಬೆಳಗ್ಸಿ ಸ್ನೇಹಿತರೆ. ಆ ತುಪ್ಪದ ದೀಪದ ಬೆಳಕೆ ಬೆಳಗ್ಸಿರ್ತೀರಲ್ಲ, ಈ ಬರ್ಕೊಂಡಿರುವಂಥ ಇಚ್ಛೆಯನ್ನು ಬರ್ಕೊಂಡಿರುವಂಥ ಈ ಒಂದು ಎಲೆಯನ್ನು ಆ ಒಂದು ತುಪ್ಪದ ದೀಪದಲ್ಲಿ ಬೆಂಕಿಯನ್ನು ಹತ್ತಿಸಿ ಅದನ್ನು ನೀವು ಅಲ್ಲಿಂದ ತಗೊಂಡು ಬಂದು ಅದನ್ನು ಪೂರ್ತಿಯಾಗಿ ಉರಿಯೋ ತನಕ ಕೆಳಗಡೆ ಒಂದು ಪ್ಲೇಟು ಅಥವಾ ಒಂದು ಪೇಪರ್ನ ಇಟ್ಕೊಂಡ್ಬಿಟ್ಟು ಅದನ್ನು ಪೂರ್ತಿಯಾಗಿ ಉರಿಸ್ಬಿಡಿ. ಅಥವಾ ನೀವು ಒಂದು ಕ್ಯಾಂಡಲ್ನ ಹಚ್ಕೊಂಡು ಕೂಡ ಮಾಡ್ಬೋದು, ಅಥವಾ ಒಂದು ಮಣ್ಣಿನ ದೀಪ ಕೂಡ ದೀಪವನ್ನು ಬೆಳೆಸ್ಕೊಂಡು ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಆದರೆ ದೀಪ ತುಪ್ಪದ ದೀಪದಲ್ಲಿ ನೀವು ಬೆಳೆಸೋದು ತುಂಬಾ ಒಂದು ನಿಮಗೆ ಒಳ್ಳೆ ಪಾಸಿಟಿವ್ ರಿಸಲ್ಟನ್ನು ತಂದುಕೊಡುತ್ತೆ. ಹಾಗಾಗಿ ಇದನ್ನು ಮಾಡ್ಕೊಳ್ಬೋದು. ಯಾಕಂದರೆ ಅಮ್ಮನವರ ಅನುಗ್ರಹ ಬೇಕಲ್ವಾ. ನಾವು ಏನೇ ಕೆಲಸ ಮಾಡ್ತಾ ಇದೀವಿ ಅಂದರೆ ಲಕ್ಷ್ಮೀ ದೇವ ಅನುಗ್ರಹ ಇದ್ರೆ ಇದ್ರೆ ತಾನೇ ನಮ್ಮ ಇಷ್ಟಾರ್ಥಗಳು ನಮಗೆ ಸಿದ್ಧಿಸೋದು. ಅದರಲ್ಲೂ ಹಣಕಾಸಿಗೆ ಈ ರೀತಿಯ ವೃದ್ಧಿ ಐಶ್ವರ್ಯ ಅದೃಷ್ಟಕ್ಕೋಸ್ಕರ ಮಾಡ್ಕೊಳ್ಬೇಕು ಅಂದರೆ ಅಮ್ಮನವರ ಒಂದು ಕೃಪಾ ಕಟಾಕ್ಷ ನಮ್ಮ ಮೇಲೆ ಬೇಕೇ ಬೇಕು. ಅನಂತರವಾಗಿ ಈ ಸಂಪೂರ್ಣವಾಗಿ ಹುರಿದೋಗೋ ತನಕ ನೋಡ್ಕೊಂಡು ಅದು ಹುರಿದೋದ ನಂತರ ಈ ಒಂದು ಪುಡಿ ಏನಿರುತ್ತೆ ನೋಡಿ, ಇದನ್ನು ನೀವು ಒಂದು ಹಸಿರು ಗಿಡಕ್ಕೆ ಹಾಕಬೇಕಾಗುತ್ತೆ. ಹಸಿರು ಗಿಡಕ್ಕೆ ಹಾಕಿ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳೆಲ್ಲ ಕೂಡ ಸಿದ್ಧಿಸುತ್ತೆ. ಇದನ್ನು ನೀವು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕೂಡ ಮಾಡ್ಕೊಳ್ಬೋದು, ಶುಕ್ರವಾರ ದಿನ ಮಾಡ್ಕೊಳ್ಬೋದು. ಇದನ್ನು ಒಂದು ಐದು ಸತಿ, ಒಂಬತ್ತು ಸತಿ, ಇಪ್ಪತ್ತೊಂದು ಸತಿ ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವೇನಾದರೂ ಕಾರ್ ತೊಗೋಬೇಕು, ಮನೆ ತೊಗೋಬೇಕು, ಹಣ ಬೇಕು, ನನಗೆ ಅದೃಷ್ಟ ಬೇಕು, ಮೆಡಿಕಲ್ ಸೀಟ್ ಬೇಕು, ಒಳ್ಳೆ ಜಾಬ್ ಬೇಕು, ಈ ರೀತಿ ಏನೇನು ಬೇಕು ಅದನ್ನೆಲ್ಲ ನೀವು ಬರೆದು ಬರೆದು ಸುಡಬೇಕಾದ್ರೆ ಒಂದು ಸ ಒಂದು ಎಲೆಯಲ್ಲಿ ಒಂದೇ ಬರಿಬೇಕು, ಎರಡು ಮೂರು ಬರೆಯೋಂಗಿಲ್ಲ. ಕಾರ್ ಬೇಕು ಕಾರು, ಮನೆ ಬೇಕು ಮನೆ, ಹಣ ಬೇಕು ಹಣ, ಲಕ್ಷ ಬೇಕು ಲಕ್ಷ, ಐವತ್ತು ಸಾವಿರ ಬೇಕು, ಐವತ್ತು ಸಾವಿರ. ನಿಮ್ಮ ಒಂದು ನೀಡ್ಸು ಅತ್ಯವಶ್ಯಕವಾಗಿರುವಂಥದ್ದನ್ನು ಬರೀರಿ. ಒಂದನ್ನು ಮಾತ್ರ ಬರೀರಿ, ಎರಡು ಮೂರು ನಾಲ್ಕು ಎಲ್ಲ ಬರಿಬೇಡಿ. ಒಂದ್ಸತಿ ತಂತ್ರ ಮಾಡ್ಕೊಳ್ಳಿ, ಅದರಲ್ಲಿ ಬರೆದು ಅದನ್ನು ಶೀಘ್ರವಾಗಿ ಪಡ್ಕೋತೀರ ಸ್ನೇಹಿತರೆ. ಪದೇ ಪದೇ ನೀವು ಅತಿಯಾಸೆ ಮಾಡಿ ಎಲ್ಲದನ್ನು ಕೂಡ ಬರಿಬೇಡಿ. ದೇವ್ರು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತ ಅವನ ಲೆಕ್ಕಾಚಾರದಲ್ಲಿರುತ್ತೆ. ಆದರೆ ನಾವು ಭಕ್ತಿ ಭಾವದಿಂದ ನಮ್ಗೆ ಬೇಕಾಗಿರುವಂಥದ್ದನ್ನ ಈ ರೀತಿ ಬರೆದು ಕೇಳಿದ್ರೆ ಬಿರಿಯಾನಿ ಎಲೆ ಮುಖಾಂತರವಾಗಿ ಅಮ್ಮನವರ ಅನುಗ್ರಹದಿಂದ ಖಂಡಿತವಾಗ್ಲೂ ಸಿಗುತ್ತೆ ಸ್ನೇಹಿತರೆ. ಪ್ರಯತ್ನ ಪಟ್ಟು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಯಾಕಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಸಾಕಷ್ಟು ಜನರು ಈ ತಂತ್ರವನ್ನು ಮಾಡಿರ್ತಾರೆ, ತಂತ್ರವನ್ನು ಮಾಡಿಕೊಂಡು ಅದ್ಭುತವಾಗಿ ಫಲಿತಾಂಶವನ್ನು ಕೂಡ ಪಡ್ಕೊಂಡಿರ್ತಾರೆ. ಯೂನಿವರ್ಸ್ಗೂ ಕೂಡ ಇದನ್ನು ಕೇಳ್ಕೊತಾರೆ ಬಿರಿಯಾನಿ ಎಲೆ ಮುಖಾಂತರ. ನೀವು ಇದೇ ಬಿರಿಯಾನಿ ಎಲೆ ಮುಖಾಂತರ ಅಮ್ಮನವರನ್ನ ಕೇಳ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಅಮ್ಮನವರ ಅನುಗ್ರಹ ಇತ್ತು ಖಂಡಿತ ಈ ದಿನ ಅದ್ಭುತವಾದಂಥ ದಿನ, ಈ ದಿನ ನಡೆದೇ ತೀರುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.